Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಓಂ ಶಕ್ತಿಯೇ, ಓಂ ಶಕ್ತಿ ಪರಾಶಕ್ತಿ ಆದಿಶಕ್ತಿಯೇ, ಆದಿಶಕ್ತಿ ಪರಾಶಕ್ತಿ ಓಂ ಶಕ್ತಿಯೇ, ಓಂ ಶಕ್ತಿ ಪರಾಶಕ್ತಿ ಆದಿಶಕ್ತಿಯೇ, ಆದಿಶಕ್ತಿ ಪರಾಶಕ್ತಿ ಓಂ ಶಕ್ತಿಯೇ, ಶಕ್ತಿಯೇ, ಅಮ್ಮ ಕಂಚಿಲೋನ ಕಾಮಾಕ್ಷಿ ಓಂ ಶಕ್ತಿಯೇ, ಓಂ ಶಕ್ತಿಯೇ, ಓಂ ಶಕ್ತಿಯೇ, ಶಕ್ತಿ ನೀವೇ ನಮ್ಮ ಓಂ ಶಕ್ತಿಯೇ, ಅಮ್ಮ ದೇವಿ ನೀವೇ.
ನಮ್ಮ ಚುಕ್ಕನಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಎಲ್ಲರೂ ತುಂಬಾ ಶ್ರದ್ಧಾ ಭಕ್ತಿಯಿಂದ ಎಲ್ಲ ರೆಡಿ ಆಗಿದ್ದಾರೆ ರೆಡಿ ಆಗಿದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ. ಶ್ರೀ ನಮ್ಮ ಎಮ್ ಎಲ್ ಎ ಇವರು ಸಮೃದ್ಧಿ ಮಂಜುನಾಥ್ ಅವರು ಇಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೇದು, ತುಂಬಾ ಸಂತೋಷ. ಇನ್ನು ಮುಂದೆ ಸಹ ಇದೇ ತರ ಮಾ- ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ದೇವರು ಅವರಿಗೆ ಆ, ಶಕ್ತಿ ಎಲ್ಲ ಕೊಡ್ಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥಿಸ್ತಾ, ಈಗ ಎಲ್ಲ ಹೋಗ್ತಾ ಇದ್ದೀರಾ ದೇವಸ್ಥಾನಕ್ಕೆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೇನೆ.
ಅಪ್ಪಣ್ಣನಲ್ಲಿ ಗ್ರಾಮಸ್ಥರೆಲ್ಲ ಕೂಡ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇರುವುದರಿಂದ ಅವ್ರಿಗೆಲ್ಲ ಶುಭವಾಗಲಿ. ಅವರು ಮತ್ತು ಅವ್ರ ಕುಟುಂಬಸ್ಥರಿಗೂ ಅವ್ರ ಮಕ್ಕಳಿಗೂ ನಮ್ಮ ಊರುಗಳಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆ ದೇವಿಯ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮತ್ತು ಇಪ್ಪತ್ತೆರಡನೇ ತಾರೀಕು ಶ್ರೀರಾಮಲ ಪ್ರಾಣ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ಆಗ್ತಾ ಇರುವುದರಿಂದ ಇಡೀ ನಮ್ಮ ಭಾರತ ದೇಶದಲ್ಲಿ ಅವತ್ತು ಎಲ್ಲರೂ ಕೂಡ ದೀಪಾರಾಧನೆ ಮಾಡಿ ಅಕ್ಷಂತೆಯನ್ನು ಅವ್ರ ಮಕ್ಕಳಿಗೂ ಅವ್ರಿಗೂ ಆಶೀರ್ವಾದ ಮುಖಾಂತರ ಮಾಡುವುದರೊಂದಿಗೆ ಇಡೀ ನಮ್ಮ ಭಾರತ ದೇಶದ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ಮನೆಗಳಲ್ಲಿ ಕೂಡ ನಮ್ಮ ಹಿಂದೂಗಳು ಅದನ್ನ ಆಚರಣೆ ಮಾಡುವುದರಿಂದ ನಮಗೆ ಆ ದೇವರ ಕೃಪೆ ಮತ್ತೆ ಅವರ ಆಶೀರ್ವಾದ ಇರಬೇಕಂತ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀವಿ. ಸರಿ, ಅಷ್ಟೇ.
ಓಂ ಶಕ್ತಿ, ಓಂ ಶಕ್ತಿ. ಏನ್ ಇವತ್ತು ಚುಕ್ಕನಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ಮಾಲಾಧಾರರೆಲ್ಲ ಆ, ಮೇಲ್ಮಾವತಿಗೆ ಹೊರಡ್ತಾ ಇದ್ದೀರಿ. ಅವರು ಇಪ್ಪತ್ತೆರಡನೇ ತಾರೀಕು ನಮ್ಮ ಶ್ರೀರಾಮಲಲ್ಲ ದಿನಾಚ ದಿನವನ್ನು ಆವತ್ತು ಎಲ್ಲಾ ಮನೆಗಳಲ್ಲೂ ದೀಪ ಅಂಟಿಸಿ, ಆ ಮನೆಗಳಲ್ಲೆಲ್ಲ ನಮ್ಮ ಬಾವುಟ, ಆ ಶ್ರೀರಾಮನ ಬಾವುಟವನ್ನು ಆರಿಸಿ ಎಲ್ಲರೂ ಕೂಡ ಆ ಶ್ರೀರಾಮನೇ ಶ್ರೀರಾಮರನ್ನು ಪೂಜೆ ಮಾಡಿ ಅವ್ರನ್ನೆಲ್ಲ ಸ್ಮರಿಸಬೇಕಾಗಿ ಈ ಓಂ ಶಕ್ತಿದಾರರು ದೇವಸ್ಥಾನಕ್ಕೆ ಹೋಗಿ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ. ನಮ್ಮ ಸಮೃದ್ಧಿ ಮಂಜಣ್ಣನಿಗೂ ನಿನ್ನೆ ತಾನೇ ನಮ್ಮ ಕಾಡಿನಲ್ಲಿ ನಾಗರಾಜನವರು ಬರ್ತ್ಡೇ ಆಯಿತು. ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲಾ ತಾಲೂಕಿನ ಆ, ಜೆ ಡಿ ಎಸ್ ಕಾರ್ಯಕರ್ತರು, ಬಳಗದವರೆಲ್ಲರೂ ಬಂದು ಹುಟ್ಟುಹಬ್ಬವನ್ನು ಗಂಭೀರವಾಗಿ ವಿಜೃಂಭಣೆಯಿಂದ ಮಾಡಿದ್ದಕ್ಕೆ ಅವ್ರಿಗೂ ಕೃತಜ್ಞತೆಯನ್ನೆಲ್ಲ ಸಲ್ಲಿಸ್ತಾ, ನಮ್ಮ ಸಮೃದ್ಧಿ ಮಂಜುನಾಥ್ ಆಯುರ ಆರೋಗ್ಯ ಭಾಗ್ಯ ಕೊಡಲಿ. ನಮ್ಮ ಕಾಡಿನಲ್ಲಿ ನಾಗರಾಜನಿಗೂ ಒಳ್ಳೇದು ಆಯುರ ಆರೋಗ್ಯ ಕೊಡಬೇಕು. ನಮ್ಮ ರಾಜಾರೆಡ್ಡಿ ಅವರು, ನಮ್ಮ ಚಲಪತಿ ಅವರು, ಈ ರಾಜ ಜಯರಾಮ್ ರೆಡ್ಡಿ, ಕಿಟ್ಟಣ್ಣ, ಚಂದ್ರಪ್ಪ, ನಮ್ಮ ಪಂಚಾಯತಿದಲ್ಲಿರುವವರ ಎಲ್ಲ ಮುಖಂಡರು, ನಮ್ಮ ಅಧ್ಯಕ್ಷ ಮಾಜಿ ಅಧ್ಯಕ್ಷ ಅಂತ ರಾಮಮೂರ್ತಿಯನ್ನವರು, ರಾಘವಣ್ಣ, ನಮ್ಮ ಮಾವ ಚೆಂಗೇಗೌಡರು ಎಲ್ಲರಿಗೂ ನಮ್ಮ ಚುಕ್ಕನಹಳ್ಳಿ ಗ್ರಾಮದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ. ಮಾತಾಡ ಮಾತಾಡ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಪರಾಶಕ್ತಿ, ಪರಾಶಕ್ತಿ.
ಇವತ್ತಿನ ದಿವಸ ನಾವು ಶ್ರೀರಾಮಚಂದ್ರರ ದೇವಸ್ಥಾನದ ಮುಂದ್ಗಡೆ ಈ ಒಂದು ಪೂಜಾ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಕ್ಕಂಥದ್ದು ವಿಶೇಷವಾಗಿ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ದಿನ. ಇಡೀ ಈ ಒಂದು ತಿಂಗಳನ್ನ ಶ್ರೀರಾಮಚಂದ್ರ ಪ್ರಭುವರ ಇಪ್ಪತ್ತೆರಡನೇ ತಾರೀಕು ಏನು ಪ್ರತಿಷ್ಠಾಪನೆ ಆಗ್ತಾ ಇದೆ, ಶ್ರೀರಾಮಲಲ್ಲ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ಸುಸಂದರ್ಭವಾಗಿ ನಾವು ಇದೇ ದೇವ ಶ್ರೀರಾಮಚಂದ್ರ ದೇವಸ್ಥಾನದ ಮುಂದ್ಗಡೆ ಈ ಒಂದು ಪೂಜಾ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ತುಂಬಾ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಮುಖ್ಯಸ್ಥರಾಗಿರ್ತಕ್ಕಂಥ ಚೆಂಗೇಗೌಡ ಸಾಹೇಬರು, ಹಾಗೆ ನಮ್ಮ ಆ, ಮುನ್ಸಾಮಣ್ಣ ಅವರು, ಮತ್ತೆ ಈ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಜ ಎಸ್ ಎನ್ ಜನಾರ್ದನ್ ರವರು, ಮತ್ತೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಘವಪ್ಪರವರು, ಹಾಗೆ ನಮ್ಮ ಅಪ್ಕೊಂಡನಹಳ್ಳಿ ಗ್ರಾಮದ ಗ್ರಾಮಸ್ಥರಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸರವರು, ಹಾಗೆ ನಮ್ಮ ವಿಶ್ವನಾಥ್ರವರು ಎಲ್ಲರೂ ಕೂಡ ಪಾಲ್ಗೊಂಡಿರ್ತಕ್ಕಂಥದ್ದು ತುಂಬಾ ಸಂತೋಷ. ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಿಕ್ಕೆ ಆ ಸಾಕಷ್ಟು ಆ ಮುಖಂಡರು ಇದಕ್ಕೆ ಒಂದು ಸೌಲಭ್ಯವನ್ನ ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಮುಳಬಾಗಲ್ ತಾಲೂಕು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡಿನಹಳ್ಳಿ ನಾಗರಾಜಣ್ಣ ಅವರು, ಕಾರ್ಯದರ್ಶಿಯವರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರು, ಮತ್ತೆ ಮುಖಂಡರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅವರು, ಆ ಮತ್ತೆ ಈ ನಮ್ಮ ಪಂಚಾಯಿತಿ ಮುಖಂಡರಾಗಿರ್ತಕ್ಕಂಥ ರಾಜಾರೆಡ್ಡಿ ಅವರು, ಜಯರಾಮ್ ರೆಡ್ಡಿ ಅವರು, ಚಲಪತಿ ಅವರು, ಮೋಹನ್ ರೆಡ್ಡಿ ಅವರು, ಆ ಮತ್ತೆ ಇನ್ನ ಅನೇಕ ಹೆಸರುಗಳಿದ್ದಾರೆ, ಮುಖಂಡರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಮತ್ತೆ ನಮ್ಮ ಈ ಗ್ರಾಮದ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿ ಅವರು, ಇವರೆಲ್ಲರ ಒಂದು ಆ ಆಶೀರ್ವಾದದಿಂದ ಮತ್ತೆ ಅವರೆಲ್ಲ ಶುಭಾಶಯದೊಂದಿಗೆ ಈ ಒಂದು ಆ ಬಸ್ಗಳನ್ನ ಕಳಿಸ್ತಕ್ಕಂಥ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದೆ. ಇದು ನಮ್ಮ ಮುಳಬಾಗಲು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾ ಮಂಜುನಾಥ್ ಅವರು ಅವರ ಒಂದು ಕೊಡುಗೆ ಆಗಿದೆ. ಅವರು ಪ್ರತಿ ಚುನಾವಣೆಗಿಂತ ಮುಂಚೆ ಅವರೊಂದು ಆಶ್ವಾಸನೆಯನ್ನ ಕೊಟ್ಟಿದ್ರು. ಏನಪ್ಪಾ ಅಂತಂದ್ರೆ, ನಾನು ಗೆಲ್ಲಿ ಗೆಲ್ದಿರ ಇದ್ರೂ ಕೂಡ ಪ್ರತಿ ವರ್ಷ ನಾನು ಓಂ ಶಕ್ತಿ ಮಹಾತಾಯಿ ಒಂದು ದರ್ಶನಕ್ಕೋಸ್ಕರ ಭಕ್ತಾದಿಗಳಿಗೆ ಬಸ್ಸನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತೇನು ಅವರ ಹೇಳಿದ್ರು. ಅವರ ನುಡಿದಂತೆ ನಡೀತಕ್ಕಂತ ಒಬ್ಬ ವ್ಯಕ್ತಿ ಅವರು ನಮ್ಮ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು. ಅವರು ಹೇಳಿದಾಗೆ ಕಳೆದ ಒಂದು ಸಾಲಿನಲ್ಲಿ ಸುಮಾರು ಐನೂರರಿಂದ ಆರ್ನೂರು ಬಸ್ಗಳನ್ನ ಕಳಿಸ್ಕೊಟ್ಟಿದ್ರು. ಅದನ್ನೇ ಮತ್ತೆ ಈ ಒಂದು ವರ್ಷದಲ್ಲೂ ಕೂಡ ಅವರ ಒಂದು ಯೋಜನೆ ಒಂದು ಮುನ್ನೂರು ಬಸ್ಗಳನ್ನ ಕಳಿಸ್ಲಿಕ್ಕೆ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದ್ರು. ಆದ್ರೆ ಜನರ ಒಂದು ಭಕ್ತಾದಿಗಳ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಈಗ ಐನೂರರಿಂದ ಆರ್ನೂರು ಬಸ್ಗಳನ್ನ ವ್ಯವಸ್ಥೆ ಮಾಡಿ ಎಲ್ರಿಗೂ ಕೂಡ ಅವರ ಒಂದು ತಾಯಿಯ ಒಂದು ನೆನಪಿನ ಇದರಲ್ಲಿ ಮತ್ತು ಅವರ ತಾಯಿಯ ಒಂದು ಅನುಗ್ರಹದ ಒಂದು ಆ ಆಲೋಚನೆಯಲ್ಲಿ ಅವರು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರಿಗೆ ಆಯುರಾರೋಗ್ಯ ನೀಡ್ಲಿ, ಅವ್ರಿಗೆ ಮತ್ತಷ್ಟು ಶಕ್ತಿ ಕೊಡ್ಲಿ, ಜನರನ್ನ ಹೆಚ್ಚು ಹೆಚ್ಚು ಭಕ್ತಾದಿಗಳನ್ನ ದೇವಸ್ಥಾನಗಳಿಗೆ ಕಳ್ಸಿಕೊಡ್ತಕ್ಕಂಥ ಶಕ್ತಿ ಅವ್ರಿಗೆ ಸಿಗ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಆಶಿಸ್ತಾ, ಈ ಒಂದು ತಾವೆಲ್ಲರೂ ಕೂಡ ಏನು ಇವತ್ತು ದೇವಸ್ಥಾನಕ್ಕೆ ಮೇಲ್ಮರುವತ್ತೂರು ದೇವಸ್ಥಾನಕ್ಕೆ ನೀವೆಲ್ಲರೂ ಹೊರಡ್ತಾ ಇದ್ದೀರಿ, ಆ ಮಹಾತಾಯಿ ಓಂ ಶಕ್ತಿ ಮಹಾತಾಯಿಯ ಒಂದು ಅನುಗ್ರಹ ಪಡೀಲಿಕ್ಕೆ ನೀವೆಲ್ಲರೂ ಕೂಡ ಹೊರಟಿದ್ದೀರಾ. ನಿಮ್ಗೆಲ್ಲರೂ ಕೂಡ ದೇವರು ಆಯುರ ಆರೋಗ್ಯ ಕೊಡ್ಲಿ, ನಿಮ್ಮ ಪ್ರಯಾಣ ಸುಖಕರವಾಗಿರ್ಲಿ. ಮತ್ತೆ ಮತ್ತೊಮ್ಮೆ ಕೂಡ ಈ ಒಂದು ಮತ್ತು ಮತ್ತೊಮ್ಮೆ ಕೂಡ ನೀವು ಆ ಭಕ್ತಿಗೆ ಅನುಗ್ರಹರಾಗ್ಬೇಕು ಅಂತ ನಾವು ಕೋರ್ಕೊಳ್ತಾ, ಇದೇ ಒಂದು ತಿಂಗ ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಮ್ಮ ಶ್ರೀರಾಮಚಂದ್ರರ ಆ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮದ ಸಂದರ್ಭವಾಗಿ ಇಲ್ಲಿ ತಾವೆಲ್ಲರೂ ಕೂಡ ಆ ಒಂದು ಇಪ್ಪತ್ತೆರಡನೇ ತಾರೀಕು ಆ ಈ ಒಂದು ಆ ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತಕ್ಕಂತ ಒಂದು ಸಂದರ್ಭದಲ್ಲಿ ರಾಮನ ಫೋಟೋ ಇಟ್ಟು ರಾಮನ ವಿಗ್ರಹಕ್ಕೆ ತಮ್ಮೆಲ್ಲರಿಗೂ ಕೂಡ ಈಗಾಗಲೇ ಅಕ್ಷತೆಯನ್ನ ಕಳಿಸ್ಕೊಟ್ಟಿದ್ದಾರೆ. ಆ ಅಕ್ಷತೆಯನ್ನ ಎಲ್ಲರೂ ಕೂಡ ಪೂಜೆ ಮಾಡಿ ಮನೆಗಳಲ್ಲಿ ಮತ್ತು ದೇವಸ್ಥಾನದಲ್ಲಿ ಎರಡೂ ಕೂಡ ಕಡೆ ಪೂಜೆ ಮಾಡಿ ನೀವು ಆ ಒಂದು ಅಕ್ಷತೆಯನ್ನ ಸಮರ್ಪಿಸಬೇಕು. ಮತ್ತು ಆ ಶ್ರೀರಾಮಚಂದ್ರ ತಮ್ಗೆಲ್ರಿಗೂ ಕೂಡ ಒಂದು ಅನುಗ್ರಹ ಇರ್ಲಿ. ನಮ್ಮ ಹಿಂದೂ ರಾಷ್ಟ್ರ ಅಂತಂದ್ರೆ ಶ್ರೀರಾಮದ ರಾಮರಾಜ್ಯ ಅಂತ ನಾವ್ ಏನ್ ಕರಿತೀವೋ ಆ ಒಂದು ರಾಮರಾಜ್ಯದ ಕನಸನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಸುಮಾರು ಐನೂರು ವರ್ಷಗಳ ಹೋರಾಟ ನಡೆದಿದೆ ಶ್ರೀರಾಮಚಂದ್ರ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ. ಇದನ್ನ ಶುರುವಾಗಿದ್ದು ಸುಮಾರು ಐನೂರು ವರ್ಷಗಳ ಹಿಂದೆ ಪ್ರಾರಂಭ ಆಗಿರ್ತಕ್ಕಂಥದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದೇ ಒಂದು ಶ್ರೀರಾಮ ಅಯೋಧ್ಯೆಯಲ್ಲಿ ಶ್ರೀರಾಮ ಹುಟ್ಟಿದಕ್ಕಂಥ ಸ್ಥಳದಲ್ಲಿ ಆ ಒಂದು ಸ್ಥಳದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ವಿಗ್ರಹ ಪ್ರತಿಷ್ಠಾಪನೆಯ ದಿವಸ ತಾವೆಲ್ಲರೂ ಕೂಡ ಪೂಜೆಗಳನ್ನ ತಮ್ಮ ತಮ್ಮ ಮನೆಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಆ ಒಂದು ಶ್ರೀರಾಮಚಂದ್ರನನ್ನ ನೆನೆಸಿ ಆ ನೀವು ಅವರ ಒಂದು ಪ್ರೀತಿಗೆ ಪಾತ್ರರಾಗ್ತೀರಿ ಅಂತ ಕೂಡ ನಾನು ನಂಬ್ತಾ ಇದ್ದೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಆ ಒಂದು ಹಬ್ಬದ ವಾತಾವರಣದಲ್ಲಿ ನಾವು ಆಚರಣೆ ಮಾಡಬೇಕಾಗಿದೆ. ಅದೇ ರೀತಿ ತಾವೆಲ್ಲರೂ ಕೂಡ ಏನು ಭಕ್ತಾದಿಗಳಿದ್ದೀರೋ, ಓಂ ಶಕ್ತಿ ತಾಯಿಯ ಒಂದು ಅನುಗ್ರಹವನ್ನ ಪಡೆಯಲಿಕ್ಕೆ ತಾವೆಲ್ಲರೂ ಕೂಡ ಏನ್ ಹೊರಟಿದ್ದೀರೋ, ತಮ್ಗೆಲ್ರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಕೂಡ ಆ ಒಂದು ತಾಯಿಯ ಅನುಗ್ರಹ ಸಿಗಲಿ, ನಿಮ್ಮೆಲ್ಲರ ಪ್ರಯಾಣ ಸುಖಕರವಾಗಿರ್ಲಿ. ಮತ್ತೊಮ್ಮೆ ಇನ್ನೊಂದು ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಮಾಡ್ಕೊಳ್ಳಿ ಅಂತ ನಾನು ಆ ಒಂದು ಓಂ ಶಕ್ತಿ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ, ತಮ್ಮೆಲ್ರಿಗೂ ಕೂಡ ತಮ್ಮ ಪ್ರಯಾಣ ತಮ್ಮ ಶುಭಕರವಾಗಿರ್ಲಿ, ದೇವರ ದರ್ಶನವನ್ನ ಪಡೀತಕ್ಕಂಥ ಒಂದು ಸೌಭಾಗ್ಯ ನಿಮ್ಗೆಲ್ರಿಗೆ ಸಿಗಲಿ ಅಂತ ನಾನು ಆಶಿಸ್ತಾ ಈ ಒಂದು ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ವಂದಿಸಿ ನಾನು ಮುಗಿಸ್ತಾ ಇದ್ದೀನಿ.